ಸನ್ಮಾನ್ಯ ಅಧ್ಯಕ್ಷರೇ, ಈ ಆರ್ ಸಿ ಬಿ ತುಳಿತದ ಘಟನೆ ಏನಾಯ್ತು, ನಾನೇನು ಇದನ್ನ ಸಂಭ್ರಮಿಸಬೇಕು ಅಂತ ಮಾತಾಡ್ತಾ ಇಲ್ಲ. ನಾನು ಇದೊಂದು ದುರ್ಘಟನೆ ನಡೆದೋಗ್ಬಿಟ್ಟಿದೆ. ಇದನ್ನ ನಾವು ಪ್ರಸ್ತಾವ ಮಾಡಕ್ಕೂ ಕೂಡ ಬಹಳ ನೋವಿನಿಂದ ಮಾಡ್ತಾ ಇದ್ದೀರಷ್ಟೇ, ಬೇರೆ ವಿಚಾರ ಅಲ್ಲ ಇದು. ಯಾವುದೋ ಕರಪ್ಷನ್ ಕೇಸ್ ಬಗ್ಗೆ ಮಾತಾಡ್ತೀರಿ, ಅವ್ಯವಹಾರದ ಬಗ್ಗೆ ಮಾತಾಡ್ತೀರಿ, ಆ ಥರದ್ದಲ್ಲ ಇದು. ಇದು ಬಹಳ ನಾನು ಮಾತಾಡ್ತಾ ಇರುವಂತದ್ದು ಇವತ್ತು ಆ ಮಕ್ಕಳನ್ನ ಕಳ್ಕೊಂಡಂತ ಆ ತಾಯಂದಿರಿಗೆ, ಆ ಕುಟುಂಬಕ್ಕೆ ಒಂದು ನ್ಯಾಯ ಸಿಗಬೇಕು ಅಂತೇಳಿ ನಾನು ಮಾತಾಡ್ತಾ ಇದ್ದೀನಿ. ನಾನು ಕೂಡ ಟೆನ್ನಿಸ್ ಅಸೋಸಿಯೇಷನ್ ಅಧ್ಯಕ್ಷನಾಗಿದ್ದೀನಿ. ನಾನು ಒಂದು ಇಪ್ಪತ್ತು ವರ್ಷ ಕ್ರೀಡಾಪಟು ಆಗಿದ್ದೀನಿ. ನನಗಿದು ಮಾತಾಡಬೇಕಾದ್ರೆ ಒಂದು ಕ್ರೀ ಒಂದು ಕ್ರೀಡೆಯಲ್ಲಿ ಈ ತರ ಬೇರೆ ಬೇರೆ ಎಲ್ಲ ಆಗುತ್ತೆ ಗಲಾಟೆಗಳು, ನಾವು ನೋಡಿದಿರಿ, ಜಾತ್ರೆ ಸಂಭ್ರಮ ಏನೇನೋ ಆಗುತ್ತೆ, ಅದು ನೋಡಿದಿರಿ. ಕ್ರೀಡೆ ಎಲ್ಲ ಕರ್ನಾಟಕದಲ್ಲಿ ಆಗಿರುವಂತದ್ದು ಇದೊಂದು ದುರದೃಷ್ಟದ ಘಟನೆ. ಈ ಒಂದು ಪ್ರಜ್ಞಾವಂತ ಸಮಾಜ ನಾವೇನಿದ್ದೀರಿ, ಈ ಹನ್ನೊಂದು ಜನರ ಬಲಿ ಏನಾಗಿದೆ, ಈ ದುರ್ಘಟನೆ ಗಂಭೀರವಾಗಿ ಆತ್ಮ ವಿಮರ್ಶೆ ಮಾಡಿಕೊಂಡು ಆದ್ಯತೆ ಮೇಲೆ ಚರ್ಚೆ ಆಗಬೇಕು. ನಾನು ಇವತ್ತು ಪ್ರಸ್ತಾವ ಮಾಡ್ತಾ ಇರುವಂತದ್ದು, ಈ ಘಟನೆ ಇನ್ನು ರಾಜ್ಯದಲ್ಲಿ ಮರುಕಳಿಸಬಾರದು. ಈ ತರ ಘಟನೆ ಆಗದಂಗೆ ಯಾವುದೇ ಸರ್ಕಾರ ಬರಲಿ, ಇವತ್ತು Siddaramaiah ನವರ ಸರ್ಕಾರ ಇದೆ, Dkshivakumar ಅವರ ಸರ್ಕಾರ ಇದೆ, ಈ ತರ ಘಟನೆ ರಾಜ್ಯದಲ್ಲಿ ಮೊದಲಾಗಿರೋದ್ರಿಂದ ಈ ತರ ಘಟನೆ ಇನ್ನೊಂದ್ಸರಿ ಆಗಬಾರ್ದು ಅನ್ನೋ ಕ್ರಮನೂ ಆಗ್ಬೇಕು ಅನ್ನೋದು. ನಾನು ಬರೀ ನಾನು ಏನೋ ಸರ್ಕಾರನ ತೆಗಳು ತೆಗಳ್ಬಿಟ್ಟು ಯಾರಿಗೋ ಇಂಡಿವಿಜುವಲ್ ನೋ ಮಾಡಬೇಕು ಅಂತ ನಾನು ಮಾತಾಡ್ತಾ ಇಲ್ಲ. ನಾನು ಮಾತಾಡ್ತಾ ಇರೋದು ರಾಜ್ಯದ ಜನ ಏನ್ ಹೇಳಿದ್ದಾರೆ ನನ್ನ ಹತ್ರ, ಮಾಧ್ಯಮದ ಜನ ಏನ್ ಹೇಳಿದ್ದಾರೆ, ಆ ನೊಂದಂತ ತಾಯಂದಿರು, ಆ ಕುಟುಂಬದವರು ಏನ್ ಭಾವನೆ ಇದೆ, ಆ ಭಾವನೆಯನ್ನು ಮಾತ್ರ ಹೇಳ್ತೀನಿ. ಯಾರೋ ವ್ಯಕ್ತಿಗತವಾಗಿ ನಾನೇನೋ ಯಾರಿಗೋ ನೋವು ಮಾಡಬೇಕು ಅಂತ ಆಗಿಲ್ಲ, ಒಂದು ಪರಿಹಾರ ಸಿಗ್ಬೇಕು ಇದಕ್ಕೆ. ಆ ದೃಷ್ಟಿಯಿಂದ ನಾನು ಮಾತಾಡ್ತಾ ಇದ್ದೀನಿ ಬಂಧುಗಳು. ಇವತ್ತು ನಾವು ಚರ್ಚಿಸ್ತಾ ಇರುವಂತಹ ವಿಚಾರ ಕೇವಲ ಒಂದು ಸಮಾರಂಭದ ಅವ್ಯವಸ್ಥೆ ವಿಚಾರ ಅಲ್ಲ, ಇದು ಸರ್ಕಾರದ ಯೋಜನೆ. ಕ್ರೌಡ್ ಮ್ಯಾನೇಜ್ಮೆಂಟ್ ಮತ್ತು public safety protocol public safety protocol ಸಂಪೂರ್ಣ ವೈಫಲ್ಯ ಆಗಿದೆ ಇಲ್ಲಿ. ಇಲ್ಲಿ ನಮ್ಮ ಮುಂದೆ ಪ್ರಶ್ನೆ ಹೇಳುವಂಥದ್ದು, ಅನುಮತಿ ಕೊಟ್ಟೋರು ಯಾರು? S O P S O P ಅಂದ್ರೆ ಏನು? ಸ್ಟ್ಯಾಂಡರ್ಡ್ ಆಪರೇಟಿಂಗ್ ಪ್ರೊಸೀಜರ್ ಯಾರು ಕೊಟ್ರು? ಟ್ರಾಫಿಕ್ ಕಂಟ್ರೋಲ್ ಯೋಜನೆ ಯಾರು ಮಾಡಿದ್ರು?
ಮೆಡಿಕಲ್ ಹೆಲ್ಪ್ ಎಲ್ಲಿಂದ ಬಂತು? ಮೆಡಿಕಲ್ ಹೆಲ್ಪ್ ಪ್ರವೇಶ ದ್ವಾರ ಯಾವುದು, ನಿರ್ಗಮ ದ್ವಾರ ಯಾವುದು ಅಂತ ಪೊಲೀಸರು ಐಡೆಂಟಿಫೈ ಮಾಡಿ ಏನನ್ನ ಆದೇಶ ಹೊರಡಿಸಿದ್ರ? ಮತ್ತು ಬ್ಯಾರಿಕೇಡ್ ಎಲ್ಲೆಲ್ಲಿ ಬ್ಯಾರಿಕೇಡ್ಗಳನ್ನ ಹಾಕಿದ್ರಿ, ಎಲ್ಲೆಲ್ಲಿ ಪೊಲೀಸ್ ಆ ತರಬೇತಿ ಪಡೆದಂತ ಪೊಲೀಸರನ್ನ ಈ ಕಂಟ್ರೋಲ್ ಮಾಡುವಂತ ಪ್ಲೇಸ್ಗಳಲ್ಲಿ ಯಾವ್ಯಾವ ಪೊಲೀಸ್ ಅಧಿಕಾರಿಗಳನ್ನ ಹಾಕಿದ್ರಿ? ತುರ್ತು ವೈದ್ಯಕೀಯ ವ್ಯವಸ್ಥೆ ಮಾಡಬೇಕಲ್ಲ, ಅದಕ್ಕೆ ಆಂಬುಲೆನ್ಸ್ಗಳು ಸಿದ್ಧವಾಗಿದ್ವಾ? ಅದಕ್ಕೆ ನಾನ ಆದೇಶಗಳು ಹೊರಡಿಸಿದ್ದೀರಾ? ಇಲ್ಲಿ ಬಹಳ ಪ್ರಮುಖವಾಗಿ ನಾವು ಕೇಳುವಂಥದ್ದು, ಆರ್ ಸಿ ಬಿ ಹೇಳ್ತೈತೆ, ನೀವು ಕರೆದಿದ್ರಿ ನಾವು ಬಂದಿದ್ರಿ, ನೀವು ಕರೆದಿದ್ರಿ ಇನ್ವೈಟ್ ಮಾಡಿದ್ರಿ ನಾವು ಬಂದಿದ್ರಿ. ಕೆ ಎಸ್ ಸಿ ಎ ಹೇಳ್ತೈತೆ, ನೀವು ಆಹ್ವಾನಿಸಿದವರು ನೀವು, ಕ್ರೌಡ್ ನೀರು ನಿರ್ವಹಿಸಬೇಕು ಅವ್ರು ಹೇಳಿರೋದು. ಹೈಕೋರ್ಟ್ ಹೇಳ್ತೈತೆ, ಗೌರವಾನ್ವಿತ high court S O P ಎಲ್ಲಿತ್ತು, ಜವಾಬ್ದಾರಿ ಯಾರು ಅಂತ ಹೈಕೋರ್ಟ್ ಕೇಳ್ತೈತೆ. Indian Penal Code section thirty three nought four A ಇದು ಬರುವಂಥದ್ದು, three nought four A negligence causing death, ಇದು ಪ್ರಮುಖವಾಗಿ ಇಲ್ಲಿ ಕೇಸ್ ಮಾಡಬೇಕಾಗಿರೋದು. ಇದೊಂದು ಅಪಘಾತ ಅಲ್ಲ, ಸ್ಪಷ್ಟವಾಗಿ ನಿರ್ಲಕ್ಷ್ಯ, ನಾಯಕತ್ವದ ಕೊರತೆ. ನಾಯಕತ್ವ ಅನ್ನೋದು ಇರಲೇ ಇಲ್ಲ. ಯಾರು ಮಾಡಿದ್ರು, ಸಿ ಎಂ ಮಾಡಿದ್ರ, ಡೆಪ್ಟಿ ಸಿ ಎಂ ಮಾಡಿದ್ರ, ಇವರಿಬ್ಬರಿಗೂ ಏನಾನ ತಕರಾಲಿತ್ತ, ಯಾರು ಮಾಡಿದ್ರು ಅಂತ ಇನ್ನೂ ನಮಗೆ ಅರ್ಥನೇ ಆಗಿಲ್ಲ. ನಾನು ಅದನ್ನ ನಿಮಗೆ ಮುಂದೆ ಹೇಳೋನಿದ್ದೀನಿ. ಸನ್ಮಾನ್ಯ ಅಧ್ಯಕ್ಷರೇ, ಇಲ್ಲಿ ಪ್ರಾರಂಭದಲ್ಲಿ ನಾನು ಈ ವಿಚಾರಗಳನ್ನ, ಇದಕ್ಕೆ ಸಂಬಂಧಪಟ್ಟಂತ ಏನ್ ಹೇಳಿದ್ದೀನಿ ಅದು ವಿಚಾರಗಳನ್ನ ನಾನು ಮಾತಾಡ್ತೀನಿ. ನಾವು ಎಲ್ಲಿ ಹೋದ್ರಿ, ಯಾವುದೋ ಒಂದು ದೊಡ್ಡ ವಿಜಯ ಆಗಿರ್ತೈತೆ. ಕಾರ್ಗಿಲ್ ವಿಜಯ ಆಯ್ತು, ಇನ್ನೊಂದು ವಿಜಯ ಆಯ್ತು, ಇಂದಿರಾ ಗಾಂಧಿಯವರು ಪಾಕಿಸ್ತಾನದ ಮೇಲೆ ಒಂದು ಯುದ್ಧವನ್ನ ಗೆದ್ರು. ಅದು ನಮ್ಮ ಆತ್ಮ ಹೇಳ್ತೈತೆ, ನಮ್ಮ ಜನ ಹೇಳ್ತಾರೆ, ನಮ್ಮ ಸೈನಿಕರು ನಮ್ಗೆ ದೇಶಕ್ಕೋಸ್ಕರ ಪ್ರಾಣ ಕೊಟ್ಟಿದ್ದಾರೆ, ಇವ್ರ ಪರವಾಗಿ ನಾವು ನಿಲ್ಬೇಕು, ವಿಜಯೋತ್ಸವ ಮಾಡಬೇಕು ಅಂತ ಹೇಳ್ತಾರೆ. ಆದ್ರೆ ನೀವ್ ಯಾರ ಪರವಾಗಿ ಹೋದ್ರಿ ಇಲ್ಲಿ? ಈ ಟ್ವೆಂಟಿ ಟ್ವೆಂಟಿ ಅನ್ನೋದು ಈಗೀಗ ಪ್ರಾರಂಭ ಆಗಿರೋದು ಟ್ವೆಂಟಿ ಟ್ವೆಂಟಿ. ಈ I P L ಅನ್ನೋದು ಇಂಡಿಯನ್ ಪ್ರೀಮಿಯಂ ಲೀಗ್, ಹಾ ಇದು ಹರಾಜು ಹಾಕುವಂಥದ್ದು. ಹಿಂದೆ ಸಿನಿಮಾದಲ್ಲಿ ನೋಡಿದ್ದೀರ, ಪರಮೇಶ್ವರ್ ಅವರು ಭೂಪಯ್ಯನ ಭೂಪಯ್ಯನ ಮನೆ ಹರಾಜನ ಅಂತ ಇದ್ರಲ್ಲ ಯಾವ್ದಾವ್ದು ಸಿನಿಮಾದಲ್ಲಿ.
ಹಂಗೆ ಹರಾಜುಗಳಲ್ಲಿ ಈ ಒಂದು ಪ್ಲೇಯರ್ಸ್ನ ಹರಾಜ್ ಹಾಕ್ತಾರೆ. ಅವರು ಕೋಟಿ ಕೋಟಿ ದುಡ್ಡು ಬರ್ತೈತಿ ಅವ್ರಿಗೆ, ಕೋಟಿ ಕೋಟಿ ದುಡ್ಡು. ಈ ಕೋಟಿ ಕೋಟಿ ದುಡ್ಡನ್ನ ಅವ್ರೇನ್ ನಮ್ಗೇನ್ ಕೊಡಲ್ಲ. ಈ ಕೋಟಿ ಕೋಟಿ ದುಡ್ಡನ್ನ ನಮ್ಗೇನ್ ಕೊಡಲ್ಲ ಅವರು, ಇದು ಅವರು ಯೂಸ್ ಮಾಡ್ತಾರೆ. ಈ I P L ಬಂದ ಮೇಲೆ ಸಮಾಜಕ್ಕೆ ಏನು ಒಳ್ಳೇದಾಗಿದೆ? ಈ ಟ್ವೆಂಟಿ ಟ್ವೆಂಟಿ ಬಂದ ಮೇಲೆ ಸಮಾಜಕ್ಕೆ ಏನು ಒಳ್ಳೇದಾಗಿದೆ ಅಂದ್ರೆ ಒಳ್ಳೇದಾಗಿದೆ. ಸಾವಿರಾರು ಜನ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಕ್ರಿಕೆಟ್ ಅನ್ನೋದು ಮೊದ್ಲೆಲ್ಲ ನೀವೆಲ್ಲ ನೋಡಿದ್ರೆ ಕ್ರಿಕೆಟು, ಟೆನ್ನಿಸು ಅದೆಲ್ಲ ಏನಿತ್ತು ಅಂದ್ರೆ ಸಾಹುಕಾರ ಆಡೋ ಜಮೀನು, ಸಾಹುಕಾರ ಆಡೋ ಅಂತ ಆಟ, ದೊಡ್ಡ ದೊಡ್ಡ ವ್ಯಕ್ತಿಗಳ ಆಡ. ಈ ಕ್ರಿಕೆಟ್ ಅನ್ನೋದು ಇವಾಗ I P L ಬಂದ್ಮೇಲೆ ಬಡವರು ಬೆಟ್ಟಿಂಗ್ ಮಾಡ್ತಾರೆ. ಹೈಯೆಸ್ಟ್ ಬೆಟ್ಟಿಂಗ್ ಮಾಡೋದು ಬಡವರು. ಹಾ ಬ್ಯಾಟಿಂಗ್ ಅಲ್ಲ, ಕರೆಕ್ಟ್ ವರ್ಡ್ ಹೇಳಿದ್ರು ನೋಡಿ, ನಮ್ಮ ಪರವಾಗಿ ಹೆಂಗಿದ್ದಾರೆ ಲಾ ಮಿನಿಸ್ಟರ್. ಬ್ಯಾಟಿಂಗ್ ಅಲ್ಲ, ಬೆಟ್ಟಿಂಗು. ಅದನ್ನ ಕೋಟಿಗಳಲ್ಲಿ ಏನು ಒಂದು ಹತ್ತು ಸಾವಿರ ಕೋಟಿ ಇರ್ಬೋದನು. ಹೋಮ್ ಮಿನಿಸ್ಟರ್ ಗೊತ್ತಿರ್ತೈತೆ, ನಾನು ಹೋಮ್ ಮಿನಿಸ್ಟರ್ ಆಗಿ ಕೆಲಸ ಮಾಡಿದ್ದೀನಿ. ಹತ್ತು ಸಾವಿರ ಕೋಟಿ ಈ ಒಂದು ಮ್ಯಾಚ್ಗೆ ಅಷ್ಟು ಬಡವರು, ಸಣ್ಣ ಸಣ್ಣ ಕೂಲಿ ಮಾಡೋರು, ಅವರು ಬೆಟ್ಟಿಂಗ್ ಆಡ್ತಾರೆ. ನನ್ನ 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 ಉದಾಹರಣೆನೂ ಇದೆ. ನಾನು ಒಬ್ಬ ಅಡಿಗೆವನಿದ್ದ, ಅಡಿಗೆವನು ಮನೆಯಲ್ಲೇನೋ ಕಳ್ತನ ಆತಾಯ್ತು ಅಂತ ನಾನು ಒಂದಿನ ಚೆಕ್ ಮಾಡಿದ್ರೆ ಈ ಬೆಟ್ಟಿಂಗ್ ಆಡ್ತಾನೆ. ಸಾವಿರಾರು ಕೋಟಿ ಬೆಟ್ಟಿಂಗ್ ಆಡೋರು ಇವರು. ಮನೆ ಮಠ ಕಳ್ಕೊಂಡು ನೂರಾರು ಜನ ಆತ್ಮಹತ್ಯೆ ಮಾಡ್ಕೊಂಡಿರೋದು ನಾವು ನೋಡಿದಿರಿ. ಇದು ನಾನು ಅಲ್ಲಿಗೆ ಬಿಡ್ತೀನಿ ಕ್ರಿಕೆಟ್ ಇದ್ರ ಬಗ್ಗೆ. ಈ ಲೀಗ್ ಮೊದಲು ನಾನೇನ್ ನಿಲ್ಸ್ಬೇಕಂತ ಹೇಳಿಲ್ಲ.
ಬೆಟ್ಟಿಂಗ್ ನಿಲ್ಲಿಸಬೇಕು.
Dkshivakumar ಅವರೇ, ನೀವು ಹೇಳಿದ್ರೆ ನಾನು ಫುಲ್ ಮ್ಯಾಚ್ ನೋಡಿದ್ದೀನಿ ಅಂತ. ಹಿಂದೆ ಪಕ್ಕದಲ್ಲಿ ಕೂತಿದ್ದಾರೆ Siddaramaiah ನವ್ರು, ಕೇಳಿ. ಫೈವ್ ಡೇಸ್ ಮ್ಯಾಚ್ ಇತ್ತು, ಅದು ಕರೆಕ್ಟ್ ಮ್ಯಾಚ್. ಐದು ದಿನ ಮಡಿತಾ ಇದ್ರಲ್ಲ, ಈಗೇನು ಯಾವನು ಕೇಳೋನೇ ಇಲ್ಲ. ಫೈವ್ ಡೇಸ್ ಮ್ಯಾಚ್ ನೋಡೋನು ಇಲ್ಲ ಯಾರೂನು. ಹಾ ಹಾ ಟೆಸ್ಟ್ ಮ್ಯಾಚ್ ಎಂತ ಆಟ ಅದು. ಇವತ್ತು ಅದನ್ನ ಯಾರು ನೋಡೋರಿಲ್ಲ. ಪ್ರತಿ ಒಂದು ಬಾಲ್ಗುನು ನಾನು ನಾ ಒಬ್ಬ ಇದಾನೆ ಒಬ್ಬ ಚುನಾಯಿತ ಪ್ರತಿನಿಧಿ, ಹೆಸರು ಹೇಳೋದು ಬೇಡ ಅವನು, Dkshivakumar ನಗದ್ರು, ಗೊತ್ತಾಯ್ತು ಅವ್ರಿಗೆ ಯಾರು ಅಂತೇಳಿ. ಸಾ ನೂರು ನೂರೈವತ್ತು ಇನ್ನೂರು ಕೋಟಿ ಕಳ್ಕೊಂಡ್ಬಿಟ್ಟಿದ್ದಾನೆ ಒಂದು ಬಾಲ್ಗೆ. ಒಂದ್ ಬಾಲ್ ಅವರ I P L ಹೆಂಗಂದ್ರೆ ಒಂದ್ ಬಾಲ್ ಹಾಕಕ್ ಮುಂಚೆ ಅವ್ನು ಕಟ್ತಾನೆ, ಇದು ಫೋರ್ ಹೋಗುತ್ತಾ, ಟೂ ಹೋಗುತ್ತಾ, ಒನ್ ಹೋಗುತ್ತಾ ಅಂತ. ಅದ್ರ ಮೇಲೆ ಬೆಟ್ಟಿಂಗ್ ಎಷ್ಟು ಕೋಟಿ ಕೋಟಿ ಕಟ್ತಾರೆ ಒಂದು ಬಾಲ್ ಮೇಲೆ. ಲೆಕ್ಕ ಹಾಕೊಳ್ಳಿ ನೀವು. ಮ್ಯಾ ಎಲ್ಲರೂ ಏನ್ ತಿಳ್ಕೊಂಡವ್ರೆ, ಮ್ಯಾಚ್ ಮೇಲೆ ಕಟ್ತೀರಿ, ಮ್ಯಾಚ್ ಮ್ಯಾಚ್ ಮೇಲೆ ಅಲ್ಲ. ಸುರೇಶ್ ಕುಮಾರ್ ಹೇಳಿದ್ರು, ಎವ್ರಿ ಬಾಲ್ ಎವ್ರಿ ಬಾಲ್ ಮೇಲೆ ಮಿನಿಮಮ್ ಒಂದು ನೂರು ಕೋಟಿ ಕಟ್ಟಿರ್ತಾರೆ ಎವ್ರಿ ಬಾಲ್ ಮೇಲೆ.
ಇದು ನಾವು ಯಾರ ಹಿಂದೆ ಹೋಗಿದ್ದೀರಿ ಅಂತ. ಈ ರಾಯಲ್ ಚಾಲೆಂಜ್ ಏನಂತ ಇದೆಯಲ್ಲ, ಆ ರಾಯಲ್ ರಾಯಲ್ ಚಾಲೆಂಜ್ ಇದು ಮಲ್ಯ ಅವ್ರದ್ದು. ಮಲ್ಯ ಇವತ್ತೊಂದಿನ ಬಿಟ್ಬಿಡಿ ಖರ್ಗೆ ಅವ್ರೆ,
ಬಿಟ್ಟು ಐಸಿಸಿ ಅಧ್ಯಕ್ಷರಾದಂತ ಜಯಶ್ ಅವರಿಗೆ ಬರೆಯೋಣ.
ಹೌದು ಬರೀರಿ.
ಅದಕ್ಕಿಂತ ಮುಂಚೆ ನಿಮ್ಮಿಂದ ಒಂದು ಇನ್ಸುಲೇಟ್ ಮಾಡ್ಕೊಳ್ತಾ ಇದ್ದಾರೆ, ನಿಮ್ಮ ಇಂಟರ್ಫಿರೆನ್ಸ್ ಬೇಡ ಅಂತ ಕೇಳ್ಕೊತಾ ಇದ್ದಾರೆ ಸರ್.
ನಿನ್ನೆ ಖರ್ಗೆ ಅವರು ಇದ್ದಿದ್ದಿಲ್ಲ, ಸದನ ಬಹಳ ಶಾಂತಿ ಇತ್ತು. ಖರ್ಗೆ ಅವರ, ಪ್ರಿಯಾಂಕ ಅವರ, ನಿನ್ನೆ ನೀವು ಬಂದಿದ್ದಿಲ್ಲ, ಸದನ ಬಹಳ ಶಾಂತಿ ಇತ್ತು.
ವಿಜಯ ಮಲ್ಯ ಅವರು ಅಧ್ಯಕ್ಷರೇ, ಆ ವಿಜಯ ಮಲ್ಯ ಅವರು ಫಸ್ಟ್ ಇದನ್ನ ಪರ್ಚೇಸ್ ಮಾಡ್ತಾರೆ. ನೂರ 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 ಒಂದು ಪಾಯಿಂಟ್ ಆರು ಬಿಲಿಯನ್ ಯು ಎಸ್ ಡಾಲರ್ಗೆ ಫಸ್ಟ್ ಅವರು. ಅದಕ್ಕೆ ರಾಯಲ್ ಚಾಲೆಂಜ್ ಅಂತ ಯಾವಾಗ ಕೇಳಿದ್ರು. ಆಮೇಲೆ ಹೇಳ್ತೀನಿ Dkshivakumar ಅವ್ರಿಗೆ ಪತ್ರಕರ್ತರೇನು ಬಹಳ ನೀವು ಇಂಟ್ರೆಸ್ಟ್ ಮಾಡ್ತಾ ಇದ್ದೀರಲ್ಲ Dkshivakumar ಅಂತ ಮಾಧ್ಯಮದ ಸ್ನೇಹಿತರು ಕೇಟ್ರು. ಅಪ್ಪ ಅವನು ರಾಯಲ್ ಚಾಲೆಂಜ್ ಅಂತ ವಿಸ್ಕಿ ಹೆಸರು ಇಕ್ಕೊಂಡವನೇ, ನಾನು ವಿಸ್ಕಿನೇ ಕುಡ್ದಿಲ್ಲಯ್ಯ ಅಂತಂದ್ರು. ಅವ್ರದ್ದು ಅವನು ದೇಶ ಬಿಟ್ಟು ಓಡೋದ. ಈಗ ಇನ್ನೊಬ್ಬನ್ ತಗೊಂಡವ್ರು ಯಾರೋ ಯು ಎಸ್ ಅಲ್ಲಿ ಇರ್ತಕ್ಕಂಥ ಮದ್ಯದ ದೊರೆ ಈಗ ಪರ್ಚೇಸ್ ಮಾಡಿದ, ಡಿಯಾಜ್ ಅವನು ಪರ್ಚೇಸ್ ಮಾಡಿದಾನೆ ಇದನ್ನ. ಮದ್ಯದ ದೊರೆ ಮದ್ಯದ ದೊರೆ ಈ ಒಂದು ರಾಯಲ್ ಚಾಲೆಂಜ್ ಅನ್ನ ಪರ್ಚೇಸ್ ಮಾಡಿದ್ದಾನೆ. ನಾವು ಅವನಿಂದೆ ಹೋಗ್ತಾ ಇದ್ದೀರಿ, ನಾವು ನಮ್ಮ ಸರ್ಕಾರ ಎಲ್ಲ ಅವನಿಂದೆ ಇವಾಗ ಹೋಗ್ತಾ ಇದ್ದೀರಿ. ಇದೊಂದು ಒಂದು ರೀತಿ ಏನೇ ಇರಲಿ, ಇದು ಜನಗಳನ್ನ ಅಟ್ರಾಕ್ಟ್ ಮಾಡಿದೆ, ಜನ ಹುಚ್ಚೆದ್ದು ಕುಣಿದಿದ್ದಾರೆ. ಪ್ರಮುಖವಾಗಿ ಈ ಒಂದು ಅನಾಹುತ ಆಗುವಂತ ಕಾರಣ ಮೂರನೇ ತಾರೀಕು ನಡೆದಂತ ಮ್ಯಾಚ್, ಜೂನ್ ಮೂರು final match, Punjab King versus R C B. ಹದಿನೆಂಟು ಆವೃತ್ತಿಯಲ್ಲಿ ಫಸ್ಟ್ ಟೈಮ್ ನಾವು ಬೆಂಗಳೂರು ಚಾಲೆಂಜರ್ಸ್ ಗೆದ್ದಿದ್ದೀರಿ. ಇಡೀ ರಾಜ್ಯ ಏನು ಆ ಸಂತೋಷದಲ್ಲಿ ಎಲ್ಲ ಮುಳುಗೋಗ್ಬಿಟ್ರಿ ಎಲ್ಲರೂ ಕೂಡ. ನ್ಯೂ ಇಯರ್ಗೂ ನಾನು ನೋಡ್ದಂಗೆ ನ್ಯೂ ಇಯರ್ ಆಚರಣೆ ಮಾಡ್ತಾರೆ ಬೆಂಗಳೂರಲ್ಲಿ. ಆ ನ್ಯೂ ಇಯರ್ ಇದ್ರ ಮುಂದೆ ಏನೂ ಇಲ್ಲ. ಅಷ್ಟು ದೊಡ್ಡದಾದಂತ ಬೀದಿಗಿಳಿದು ಎಲ್ಲ ಕುಣಿಯಕ್ಕೆ ಶುರು ಮಾಡಿದ್ರು. ಕಂಟ್ರೋಲ್ ಮಾಡಕ್ಕೆ ಆಗ್ತಾ ಇಲ್ಲ ಪಾಪ ಆ ಪೊಲೀಸರು, ಅಮಾಯಕರು. ಆ ಪೊಲೀಸ್ ಕತೆ ನೋಡ್ಬೇಕು ನೀವು. ಅವರು ರಸ್ತೆ ರಸ್ತೆಗಳಲ್ಲಿ ಎಲ್ಲ ಪೊಲೀಸ್ ಆಫೀಸರು ನಿಂತಿದ್ರು. ಅವ್ರೇನೋ ಹತ್ತು ಗಂಟೆಗೆ ಮುಗಿತೈತೆ ಅಂದ್ರು, ಎರಡು ಗಂಟೆ ಆಯ್ತು, ಮೂರು ಗಂಟೆ ಆಯ್ತು, ನಾಲ್ಕು ಗಂಟೆ ಆಯ್ತು, ಆರು ಗಂಟೆ ಆದ್ರೂ ಈ ಸಂಭ್ರಮಾಚರಣೆ ಮುಗಿಲೇ ಇಲ್ಲ. ನನ್ಗನ್ಸತ್ತೆ ಅವರೆಲ್ಲ ಮನೆಗೆ ಹೋಗಿದ್ದೆ ಏಳು ಗಂಟೆ ಪೊಲೀಸರು. ಒಂಥರ ದೀಪಾವಳಿ ಹಬ್ಬದ ರೀತಿ ಆಗೋಯ್ತು.
ಹಾ, ಇದು ಒಂದ್ ರೀತಿ ಪೊಲೀಸರಿಗೆ ಇದನ್ನ ನಿಭಾಯಿಸೋ ಅಷ್ಟೊತ್ತಿಗೆ ಅವ್ರಿಗೆ ಚಳಿ ಜ್ವರ ಎಲ್ಲ ಬಂದು ತಲೆನ ನೆಲಕ್ಕೆ ಹಾಕಿದ್ರೆ ಸಾಕಪ್ಪ ಮಲಗ್ಬಿಡೋಣ ನಾವು ಅನ್ನೋ ಸ್ಥಿತಿಗೆ ಬಂದಿದ್ರು ಪೊಲೀಸರು. ಹಾ, ಬೆಳಗ್ಗೆ ಅಂತ ಇದನ್ನ ನೋಡಿದ್ರು ನಮ್ Dkshivakumar ಅವರು, ಏನಪ್ಪ ಇಷ್ಟೊಂದು ಹುಚ್ಚೆದ್ದು ಕುಣಿತಾ ಇದ್ದಾರೆ, ಆ ಸಂಭ್ರಮ ಆಚರಣೆ ಏನ್ ಎಲ್ಲ ಈ ರಾಜ್ಯ ಪೂರ್ತಿ ಅಂತ ಸರ್ಕಾರಕ್ಕೆ ಒಂಥರ ಅನ್ಸಕ್ ಶುರುವಾಯ್ತು. ಇದನ್ನ ಹೆಂಗನ ನಾವು ಟ್ರಾನ್ಸ್ಫರ್ ಮಾಡ್ಕೊಂಡ್ಬಿಡ್ಬೇಕಲ್ಲ ಈ ಕ್ರೆಡಿಟ್ ವಾರ್ನ, ಈ ಕ್ರೆಡಿಟ್ ವಾರ್ ಒಂಥರ ಇದು, ಇದನ್ನ ನಮ್ ಕಡೆ ಹೆಂಗ್ ಟ್ರಾನ್ಸ್ಫರ್ ಮಾಡ್ಕೊಳೋದು ಅಂತ ಸ್ಕೆಚ್ ಹಾಕಿದ್ರು. ಅಲ್ಲೇ ಪ್ರಾರಂಭ ಆಗಿದ್ದು, ಅಲ್ಲೇ ಪ್ರಾರಂಭ ಆಗಿದ್ದು. ಹಾ, ಇದ ಇದು ಎಷ್ಟು ಪಾಟೀಲ್ರೆ ಹುಷಾರ್ ಜನ ಎಷ್ಟಿದ್ದಾರೆ ಅಂದ್ರೆ ಹಿಂದಿನ ದಿನಾನೇ ಕೊಡ್ತಾರೆ. ಇನ್ನು ಮ್ಯಾಚು ಗೆದ್ದೇ ಇಲ್ಲ, ಮ್ಯಾಚ್ ನಾವು ಇನ್ನೂ ಗೆದ್ದೇ ಇಲ್ಲ ಅಲ್ಲಿ. ಅವಾಗೆ ಒಂದು ಲೆಟರ್ ಬರ್ತೈತೆ ಪೊಲೀಸ್ಗೆ, ಪೊಲೀಸವ್ರಿಗೆ ನಮ್ ಸಿ ಎಂ ಅವ್ರು ಹೇಳ್ತಾ ಇರೋಲ್ಲ, ನನ್ಗೆ ಗೊತ್ತೇ ಇಲ್ಲ, ನನ್ಗೆ ಗೊತ್ತೇ ಇಲ್ಲ. ಅವ್ರು ಪರಮೇಶ್ವರ್ ಯಾವಾಗ ಹೇಳ್ತಾರೆ, ಅವ್ರು ಯಾವಾಗ ಒಂದ್ಸರಿ ಹೇಳ್ಬಿಟ್ಟವ್ರು ಈಗ ಗೊತ್ತೇ ಅಂತ ಲೆಟರ್ ಬರೀತಾರೆ. ಏನಂತ ಅಂದ್ರೆ ಲೆಟರ್ ಕಾಪಿನೂ ಕೊಡ್ತೀನಿ ನಿಮ್ಗೆ. Commissioner of police, Royal ಚಾಂಜ Challengers ಆಡ್ತಾ ಇದ್ದಾರೆ ಗೇಮು, ಅಕಸ್ಮಾತ್ ಗೆದ್ರೆ ನಾವು ಒಂದು ಪೆರೇಡ್ ಮಾಡ್ತೀರಿ, ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲಿ ಕಾರ್ಯಕ್ರಮ ಮಾಡ್ತೀರಿ, ನೀವು ಅದಕ್ಕೆ ಏನೇನ್ ಬೇಕೋ ಬಂದೋಬಸ್ತ್ ಮಾತಾ ಮಾಡ್ಗಳಿ, ನಿಮ್ಗೇನಾದ್ರೂ ಮಾಹಿತಿ ಬೇಕಾದ್ರೆ, ಅವ್ರಿಗೆ ಪೊಲೀಸವ್ರಿಗೆ ಹೇಳಿರೋದು, ನಿಮ್ಗೇನಾದ್ರೂ ತೊಂದರೆ ಆದ್ರೆ ನಮ್ಮಿಂದ ಮಾಹಿತಿ ಕೇಳಿದ್ರೆ ನಮ್ಮ ಹತ್ರ ಬಂದು ಮಾಹಿತಿ ತಗೊಂಡೋಗಿ. ಈ ಕಾಪಿ ಪೊಲೀಸ್ ಪೊಲೀಸ್ ಕಮಿಷನರ್ಗೆ. ಸರ್ಕಾರ ನಮ್ಗೆ ಗೊತ್ತಾ ಇಲ್ಲ ಗೊತ್ತಾ ಇಲ್ಲ ಅಂತದೆ, ಆ ಪೊಲೀಸ್ ಕಮಿಷನರ್ ಯಾರು ಅಂತ ನನ್ಗೆ ಗೊತ್ತಿಲ್ಲ, ಯಾವ ರಾಜ್ಯದವನು ಅಂತ ಗೊತ್ತಿಲ್ಲ ನನ್ಗೆ. ಎರಡನೇದು, ಬರೀ ಪೊಲೀಸ್ ಕಮಿಷನರ್ ಬರೆಯಲ್ಲ, ಡಿ ಸಿ ಪಿಗೆ ಬರೀತಾರೆ, ಡಿ ಸಿ ಪಿಗೂ ಒಬ್ಬರಿಗೆ ಅಲ್ಲ. ಆಮೇಲೆ ಸರ್ಕಲ್ ಇನ್ಸ್ಪೆಕ್ಟರ್ಗೆ ಬರೀತಾರೆ, ಎಲ್ಲ ಐತೆ, circle inspector, D C P, commissioner ಎಲ್ಲರಿಗೂ ಲೆಟರ್ ಬರೀತಾರೆ. ಇದು ಬರ್ದಾದ್ಮೇಲೆ ಮತ್ತೆ ಆರ್ ಸಿ ಬಿ ಅವರು ಫಸ್ಟ್ ಎವಿಡೆನ್ಸ್ ಅನ್ನ ನಾನು ಕೊಡ್ತಾ ಇದ್ದೀನಿ, ಫಸ್ಟ್ ದಾಖಲೆ, ಫಸ್ಟ್ ಸಾಕ್ಷಿ ಕೊಡ್ತಾ ಇದ್ದೀನಿ. ಇಲ್ಲಿ ಡಿ ಪಿ ಆರ್ಗೆ ಒಂದು ಲೆಟರ್ ಬರ್ತೈತೆ, ಡಿ ಪಿ ಆರ್ ಕಾಪಿ ಇದೆ ನನ್ನ ಹತ್ರ. ನಿಮ್ ಡಿ ಪಿ ಆರ್ ಸೆಕ್ರೆಟರಿ ಅದಕ್ಕೆ ಯಾಕೆ ಹಾಕಿದಾರೋ ಗೊತ್ತಲ್ಲ, ಎಕ್ಸ್ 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 ಅಂತ ಹಾಕ್ಬಿಟ್ಟವ್ರು, ಮೂರ್ ಎಕ್ಸ್ ಹಾಕವ್ರೆ, ಎಕ್ಸ್ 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 ಮೂರ್ X D P R secretary. Important, very important. ಹಾ, ಕೋಡೋಡು ಅವರು ಡಿಸೈಡ್ ಆಗಿರಲ್ಲ. Permission to the Vidhana Soudha grand steps for the facili facilitation ಹಾ ಫೆಸಿಲಿಟ್ ಫೆಲಿಸಿಟೇಷನ್.
Sir, this is also inform that Honourable Chief Minister and Honourable Deputy C M shall gracing this occasion. R C B players and support the staff. ಅವ್ರು ಹೇಳ್ತಾರೆ, permi permit to make necessary arrangement at Vidhana Soudha grand step. ಇದು ನೀವೇನೋ ಅವ್ರಿಗೆ ಪರ್ಮಿಷನ್ ಕೊಟ್ಟಿದ್ರ? ಕೇಳಿದ್ರ ನಿಮ್ಮನ್ ಬಂದು? ಈಗ ಮುಖ್ಯಮಂತ್ರಿದು ನಮ್ಮ ಎಂ ಎಲ್ ಎಗಳೆಲ್ಲ ಬಹಳ ಕೇಳ್ತಾರೆ, ಸಾರ್ ನೀವು ಬಂದ್ಬಿಟ್ರೆ ನಮ್ಗೆ ಬಹಳ ಹೆಲ್ಪ್ ಆಗ್ತೈತೆ, ನಮ್ಮ ಕಾನ್ಸ್ಟಿಟ್ಯೂನ್ಸಿಗೆ ಒಂದು ಕಾರ್ಯಕ್ರಮ ಕೊಡಿ ಅಂತ ತಯಾರಿ ಮಾಡ್ಕೊಂತಾರೆ. ಪಾಪ ದುಡ್ಡು ಖರ್ಚು ಮಾಡಿ ಎಲ್ಲ ತಯಾರು ಮಾಡ್ತಾರೆ. ಅದಕ್ಕೆ ಮುಖ್ಯಮಂತ್ರಿಗೆ ಒಂದು ಹದಿನೈದು ದಿನ ಮುಂಚೆ ಹೇಳಿರ್ತಾರೆ, ಕೊಡಿ ಕೊಡಿ ಸಾರ್ ಕೊಡಿ, ನೀವು ಬಂದ್ರೆ ನಮ್ಗೆ ಬಹಳ ಹೆಲ್ಪ್ ಆಗ್ತೈತೆ ಅಂತ. ಇದು ಎಷ್ಟು ದಿನಕ್ಕೆ ಮುಂಚೆ ಕೊಟ್ಟವ್ರೆ? ಎಷ್ಟು ದಿನಕ್ಕೆ ಮುಂಚೆ ಕೊಟ್ಟವ್ರೆ? ಅವರೇ ಡಿಕ್ಲೇರ್ ಮಾಡ್ಬಿಟ್ಟವ್ರೆ, ಏನೋ ಸಿ ಎಂ ಬರ್ತಾರೆ, ಡೆಪ್ಟಿ ಸಿ ಎಂ ಬರ್ತಾರೆ ಅಂತ. ಗ್ರ್ಯಾಂಡ್ ಸ್ಟೆಪ್ಪು ಇದೆ, ಸ್ಟೇಡಿಯಮ್ಮು ಇದೆ ಇದರಲ್ಲಿ, ಈ ಲೆಟರ್ ಅಲ್ಲಿ. ನೀವು ಒಪ್ಪಿಗೆ ಕೊಟ್ಟಿದ್ರಾ ಸನ್ಮಾನ್ಯ ಮುಖ್ಯಮಂತ್ರಿಗಳೇ, ಸನ್ಮಾನ್ಯ ಉಪಮುಖ್ಯಮಂತ್ರಿಗಳೇ? ಹೆಂಗ್ ಹಾಕಿದ್ರು ಅವರು? ಹೌ ನೀವು ಮಾತಾಡಿಲ್ಲ ಅಂದ್ರೆ ಅವ್ರು ಹಾಕಕ್ ಸಾಧ್ಯನೇ ಇಲ್ಲ. ನಿಮ್ ಜೊತೆ ಮಾತಾಡದೆ ಅವ್ರು ಹಾಕಿಲ್ಲ, ನಿಮ್ ಜೊತೆ ಮಾತಾಡಿದರೆ. ಇದೇ ನನ್ನ ಫಸ್ಟ್ ಎವಿಡೆನ್ಸ್. ನಿಮ್ಗೆ ಆ ಎರಡು ಪ್ರೋಗ್ರಾಮ್ ಗೊತ್ತಿತ್ತು ಅನ್ನೋದಕ್ಕೆ ಇದು ಮೊದಲನೇ ಎವಿಡೆನ್ಸ್ ಅನ್ನ ನಾನು ಕೊಡ್ತಾ ಇದ್ದೀನಿ ಅಧ್ಯಕ್ಷರೇ. ಇಲ್ಲಿ ಬಹಳ ಗೊಂದಲದ ಗೂಡಾಗಿರೋದು. ಆರ್ ಸಿ ಬಿ ಅವರು ಹೇಳ್ತಾರೆ, ಜೂನ್ ನಾಲ್ಕನೇ ತಾರೀಕು ಬೆಳಗ್ಗೆ ಏಳು ಗಂಟೆ ಏಳು ಗಂಟೆ ಒಂದು ನಿಮಿಷಕ್ಕೆ ತನ್ನ ಅಧಿಕೃತ ಜಾಲದಲ್ಲಿ R C B victory parade in Bangalore starting point R C B ಅವರ ವೆಬ್ಸೈಟ್ ಅಲ್ಲಿ Vidhana Soudha starting point Vidhana Soudha, ending point Chinnaswamy Stadium, three thirty P M. More detail out soon, out soon. ಇಲ್ಲಿದೆ ಅವರು ದಾಖಲೆ, ಅವ್ರ tweet out soon, out soon. ಅಂದ್ರೆ ಹನ್ನೊಂದು ಜನ ಸತ್ರಲ್ಲ ಅವ್ರಿಗೆ, ಯಮಗಂಡ ಕಾಲ ಪ್ರಾರಂಭ ಆಗಿದ್ದು ಅಲ್ಲೇ ಅಲ್ಲಿ, ಔಟ್ ಸೂನ್. ಅದಾದ್ಮೇಲೆ ಮತ್ತೆ ಇನ್ನೊಂದು ಪೋಸ್ಟ್ ಹಾಕ್ತಾರೆ ಬೆಳಗ್ಗೆ ಎಂಟು ಹನ್ನೆರಡಕ್ಕೆ, ಎಂಟು ಗಂಟೆಗೆ, cannot wait, cannot wait to be back to home of the champions and celebrate with with all of your today, detail out soon. ಎರಡನೇ ಪೋಸ್ಟ್ ಹಾಕ್ತಾರೆ. ಅಂದ್ರೆ ಬನ್ನಿ ಅಂತ ಅವರೇ ಇನ್ವೈಟ್ ಮಾಡ್ಬಿಟ್ರು ಆರ್ ಸಿ ಬಿ ಅವರು. ಮೊದಲೇ ರಾತ್ರಿ ಎಲ್ಲ ಕುಣಿದಿದ್ರು, ಹುಚ್ಚೆದ್ದು ಆಟ ಆಡಿದ್ರು. ಪಾಪ ಯುವಕರು, ಅವ್ರಿಗೆ ಏನ್ ಗೊತ್ತಾಗ್ತತೆ, ಮಕ್ಕಳೆಲ್ಲ ಅವರು ಈಗ ಬಂದ ತಕ್ಷಣ ಎಲ್ಲ ನೋಡ್ತಾ ಇದ್ರಲ್ಲ, ಆರ್ ಸಿ ಬಿನ ಎಲ್ಲ ಫಾಲೋ ಮಾಡ್ತಾರೆ.